ಸನಾತನ ಧರ್ಮದ ಬಗ್ಗೆ ಓದೋದಕ್ಕೆ ಶುರು ಮಾಡಿ. ನನಗೆ ಗೊತ್ತಿದೆ, ನಿಮ್ಮಲ್ಲಿ ಸಾಕಷ್ಟು ಮಂದಿ ಭಗವದ್ಗೀತೆಯನ್ನು ಓದೋದಲ್ಲ, ಅದನ್ನ ಕೈಲಿ ಹಿಡಿದವರು ಕೂಡ ಕಡಿಮೆನೆ. ನೀವು ನಿಮ್ಮ ಧರ್ಮದ ಬಗ್ಗೆ ತಿಳ್ಕೊಳ್ಳದೇ ಇದ್ರೆ ಅದನ್ನು ಉಳಿಸ್ಕೊಳ್ಳೋದು ಕಷ್ಟ ಆಗುತ್ತೆ ಮತ್ತು ನಿಮ್ಮ ಧರ್ಮದ ಮೇಲೆ ದಾಳಿ ಮಾಡುವ ಬಾಯಿ ಬಡಕರನ್ನ ಎದುರಿಸೋದು ಕೂಡ ನಿಮಗೆ ಕಷ್ಟ ಆಗುತ್ತೆ. ಬರೀ ಸೋಷಿಯಲ್ ಮೀಡಿಯಾಗಳಲ್ಲಿ ನಿಮ್ಮನ್ನ ನೀವು ಹಿಂದೂ ಹುಲಿಗಳು ಅಂತ ಹೇಳ್ಕೊಳ್ತಾ ಅವರಿವರನ್ನ ಬೈಕೊಳ್ತಾ ಹೋದ್ರೆ ಧರ್ಮ ಉಳಿಯೋದಿಲ್ಲ. ಅದನ್ನು ನಿಜವಾಗ್ಲೂ ಕಾಪಾಡಬೇಕು ಅನ್ನೋ ಕಾಳಜಿ ನಿಮಗಿದ್ರೆ ಮೊದಲು ಧರ್ಮದ ಬಗ್ಗೆ ತಿಳ್ಕೊಳ್ಳಿ. ಭಗವದ್ಗೀತೆ, ರಾಮಾಯಣ, ಮಹಾಭಾರತಗಳನ್ನಾದ್ರೂ ಓದೋದಕ್ಕೆ ಪ್ರಯತ್ನ ಮಾಡಿ. ಒಬ್ಬ ಕ್ರೈಸ್ತ ಬೈಬಲ್ ಓದ್ತಾನೆ ಅನ್ನೋದಾದ್ರೆ, ಒಬ್ಬ ಮುಸಲ್ಮಾನ ಕುರಾನ್ ಅನ್ನ ಅಧ್ಯಯನ ಮಾಡ್ತಾನೆ ಅನ್ನುವಾಗ ಭಗವದ್ಗೀತೆ ಓದೋದಕ್ಕೆ ನಿಮಗೆ ಯಾಕೆ ಸಂಕೋಚ? ಬ್ರಾಹ್ಮಣರು ಅದೆಲ್ಲವನ್ನೂ ನಮ್ಮಿಂದ ಕಿತ್ಕೊಂಡ್ರು ಅಂತ ಈಗಲೂ ಅದೇ ಹಳೆಯ ಆರೋಪವನ್ನ ಮಾಡ್ತಾ ಕೂತ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮಗೆ ಅರ್ಥವಾಗುವ ನಿಮ್ಮದೇ ಭಾಷೆಯಲ್ಲಿ ಸಾಕಷ್ಟು ಭಗವದ್ಗೀತೆ ಹಾಗೂ ಧರ್ಮದ ಕುರಿತಾದ ಸಾಕಷ್ಟು ಪುಸ್ತಕಗಳಿವೆ. ಓದೋದನ್ನು ಪ್ರಾರಂಭ ಮಾಡಿ. ಸನಾತನ ಧರ್ಮ ಅನ್ನೋದು ಜ್ಞಾನದ ಸಾಗರ. ಅದರ ಒಂದು ಹನಿ ನಿಮಗೆ ಸಿಕ್ಕರೂ ಕೂಡ ನಿಮ್ಮ ಬೌದ್ಧಿಕತೆ ವಿಸ್ತಾರವಾಗ್ತಾ ಹೋಗುತ್ತೆ, ಯೋಚಿಸುವ ಶಕ್ತಿ ನಿಮಗೆ ಬರುತ್ತೆ. ಇದು ನನ್ನ ಕಳಕಳಿಯ.